ನಮಸ್ಕಾರ ಸ್ನೇಹಿತರೆ, ನಾನು ಆಕಾಶ್ ರಂಜರೆ. ಇವತ್ತು ನಾವು ಒಡಲಾಳ ಕಾದಂಬರಿಯ ಒಂದು ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಸೊ ಈ ಪ್ರಶ್ನೆಯನ್ನು 10 ಅಂಕಗಳಿಗೆ ಕೇಳಲಾಗಿದೆ. ಇದು 2014ರಲ್ಲಿ ಬಂದಿರುವಂಥದ್ದು. ಸೊ ನಮ್ಗೆ ಗೊತ್ತಿರಬೇಕು, ಪ್ರತಿ ವರ್ಷವೂ ಕೂಡ ಈ ಒಡಲಾಳ ಕಾದಂಬರಿಯಿಂದ ನಮಗೆ ಪ್ರಶ್ನೆಗಳು ಬಂದೇ ಬರುತ್ತೆ. ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಒಂದು 10 ಆಗಿರ್ಬೋದು ಅಥವಾ 20 ಅಂಕಗಳಾದರೂ ಕೇಳಿರ್ಬೋದು. ಓಕೆ, ಸೊ ನೋಡ್ಬೋದು ನಾವು ಪ್ರಶ್ನೆ ಯಾವ ರೀತಿ ಕೇಳಿದ್ದಾರೆ ಅಂತ. ಒಡಲಾಳ ಕಾದಂಬರಿಯಲ್ಲಿ ಕಾಣುವ ಪ್ರತಿಮಾ ವಿನ್ಯಾಸಗಳು. ಸೊ ಇದು ಬೇರೆ ಪ್ರಶ್ನೆಗಳಿಗೆ ಹೋಲಿಸಿದ್ರೆ ಒಂದಿಷ್ಟು ಸ್ವಲ್ಪ ಕಷ್ಟಕರ ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಕಾಣುವ ಪ್ರತಿಮಾ ವಿನ್ಯಾಸಗಳು ಅಂತ ನಿರ್ದಿಷ್ಟವಾಗಿ ಕೇಳಿದ್ದಾರೆ. ಓಕೆ, ಸೊ ನಾವು ಜನರಲೈಸ್ ಆಗಿ ಕೇಳಿದಾಗ ಅಥವಾ ಒಡಲಾಳದ ಕಾದಂಬರಿಯಲ್ಲಿ ಸಾಕವ್ವ ಅಂತ ಕೇಳ್ಬೋದು, ಅಥವಾ ಒಡಲಾಳ ಕಾದಂಬರಿಯಲ್ಲಿ ದಲಿತರ ಜನಜೀವನ ಬಗ್ಗೆ ವಿಶ್ಲೇಷಣೆ ಮಾಡಿ ಅಥವಾ ವಿವರಿಸಿ ಅಂತ ಕೇಳಬಹುದು. ಸೊ ಈ ರೀತಿ ಪ್ರಶ್ನೆಗಳು ಕೂಡ ಬಂದಾಗ ಒಂದಿಷ್ಟು ನಮಗೆ ಗೊತ್ತಿರುತ್ತೆ ಹೇಗೆ ಬರಿಬೋದು ಅಂತ. ಆದರೆ ಪ್ರತಿಮಾ ವಿನ್ಯಾಸಗಳ ಬಗ್ಗೆ ಕೇಳಿದಾಗ ಪ್ರತಿಮಾ ಅಂದರೆ ಏನು ಎಂಬುದನ್ನು ಕೂಡ ಸ್ವಲ್ಪ ಇಲ್ಲಿ ಗೊತ್ತಾಗದೇ ಇರ್ಬೋದು. ಸೊ ಆಗ ಪ್ರಶ್ನೆ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಕೀವರ್ಡ್ಸ್ನ ಡಿಕೋಡ್ ಮಾಡಲೇಬೇಕಾಗತ್ತೆ. ಆವಾಗ ನಾವು ಉತ್ತರವನ್ನು ಆ ಪ್ರಶ್ನೆಗೆ ತಕ್ಕಂತೆ ಬರಿಬೋದು, ಇಲ್ಲಾಂದರೆ ತಪ್ಪಾಗಿ ಬರಿತೀವಿ. ಸೊ ಟೆಸ್ಟ್ ಸೀರೀಸಲ್ಲಿ ನಾವು ಮುಂಚೆ ಕೇಳಿದಾಗ ಸುಮಾರು ಜನ ಈ ಪ್ರಶ್ನೆಗೆ ಸ್ವಲ್ಪ ಭಿನ್ನ ಭಿನ್ನವಾಗಿ ಬೇರೆ ರೀತಿ, ಅಂದರೆ ಪ್ರಶ್ನೆಗೆ ಅಷ್ಟೊಂದು ಸಮರ್ಪಕವಾಗಿರುವಂಥ ಉತ್ತರಗಳು ಸಿಕ್ಕಲಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ಇದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರೋದಿಲ್ಲಿ. ಸೊ ಒಡಲಾಳದ ಕಾದಂಬರಿಯಲ್ಲಿ ಕಾಣುವ ಪ್ರತಿಮಾ ವಿನ್ಯಾಸಗಳು. ಪ್ರತಿಮಾ ಅಂತ ಹೇಳಿದ್ರೆ ಇದೊಂದು ರೂಪಕತೆ, ರೂಪಕ ಅಂತ ಹೇಳ್ಬೋದು ಅಥವಾ ಸಂಕೇತವಾದ ಅಂತ ಹೇಳ್ಬೋದು. ಯಾವುದೇ ಒಬ್ಬ ಕವಿ ಅಥವಾ ಲೇಖಕ ಇರೋದನ್ನು ಹಾಗೆ ಹೇಳೋಕ್ಕಿಂತ ವಿಭಿನ್ನ ನೆಲೆಯಲ್ಲಿ ಒಂದನ್ನು ಕಂಪ್ಯಾರಿಟಿವ್ ಆಗಿ ರೂಪವನ್ನು ಆಕಾರವನ್ನು ಕೊಟ್ಕೊಂಡು ಅದರ ಬಗ್ಗೆ ವಿವರಣೆ ಮಾಡೋಗೋಸ್ಕರ ಇಂಥ ಅಂಶಗಳು ಹೆಚ್ಚಾಗಿ ಬಳಸುವಂಥದ್ದು. ಸೊ ಇದನ್ನು ನಾವು ನವ್ಯ ಸಾಹಿತ್ಯದಲ್ಲಿ ನೋಡ್ತೀವಿ. ಅದೇ ಮಾದರಿಯಲ್ಲಿ ದೇವನೂರು ಮಹಾದೇವರು ಸಹ ತಮ್ಮ ಒಡಲಾಳ ಕಿರು ಕಾದಂಬರಿ ಏನಿದೆಯೋ ಅಲ್ಲೂ ಕೂಡ ಸುಮಾರು ಅಂಶಗಳನ್ನು ಇಲ್ಲಿ ಬಳಸಿದ್ದಾರೆ. ಸೊ ಯಾವ್ಯಾವು ಎಂಬುದು ನಾವು ಒಂದಿಷ್ಟು ಪಟ್ಟಿ ಮಾಡಿಕೊಂಡು ಚರ್ಚೆ ಮಾಡೋಣ. ಮೊದಲನೇದಾಗಿ ಪೀಠಿಕೆ ನೋಡ್ಬೋದು. ದೇವನೂರು ಮಹಾದೇವ್ ಅವರ ಒಡಲಾಳ ದಲಿತ ಲೋಕದ ಚಿತ್ರಣವನ್ನು ನೀಡುತ್ತಲೇ ಅವರ ಬದುಕಿನ ದುರಂತಗಳನ್ನು ಅನಾವರಣ ಮಾಡುತ್ತಾ ಅವರ ಸೃಜನಶೀಲತೆಯನ್ನು ಪ್ರತಿಮಾ ವಿನ್ಯಾಸಗಳಿಂದ ತೋರಿಸಿದ್ದಾರೆ. ಇಲ್ಲಿ ನಮಗೆ ಒಡಲಾಳದ ಕೃತಿಯ ಮುಖ್ಯವಾದ ಉದ್ದೇಶ ಮತ್ತು ಅದನ್ನು ಬರೆದಂಥವ್ರ ಬಗ್ಗೆ ಬಂದಿದೆ. ಜೊತೆಯಲ್ಲಿ ಪ್ರತಿಮಾ ವಿನ್ಯಾಸಗಳು ಯಾಕೆ ಬಳಸಿದ್ದಾರೆ, ಯಾಕೆ ಅಂತ ಹೇಳಿದ್ರೆ ದಲಿತ ಲೋಕದ ಚಿತ್ರವನ್ನುಗೋಸ್ಕರ ಅಥವಾ ಅವರ ಬದುಕಿನ ದುರಂತಗಳನ್ನು ತೋರಿಸೋದಕ್ಕಾಗಿ, ಅದಕ್ಕೋಸ್ಕರ ಅವರು ಪ್ರತಿಮಾ ವಿನ್ಯಾಸಗಳನ್ನು ಬಳಸಿದ್ದಾರೆ. ನೋಡ್ಬೋದು ನೆಕ್ಸ್ಟ್ ನಾವು ಯಾವ ರೀತಿ ಪ್ರತಿಮೆಯನ್ನು ಬಳಸಿದ್ದಾರೆ ಎಂಬುದು.
ಗುರುಸಿದ್ದು ಕೈಗೆ ವಾಚು, ಓಡಾಡಲು ಸೈಕಲ್ ಹೊಂದಿರುವ ಈತ ಪಟ್ಟಣದ ಮೇಲ್ಜಾತಿಗೆ ಸೇರಿದ ಶಿವಪ್ಪನ ಹೋಟೆಲಿನಲ್ಲಿ ಸಮಾನ ಸತ್ಕಾರ ಪಡೆಯಲು ಯತ್ನಿಸುತ್ತಿದ್ದಾನೆ. ಓಕೆ, ಸೊ ವಾಚು, ಇಲ್ಲಿ ವಾಚ್ ಅನ್ನೋದು ಪ್ರತಿಮೆಯಾಗಿ ಸೂಚಿಸುತ್ತೆ. ಅಂದರೆ ಸಿಂಬಾಲಿಕ್ ಆಗಿ ಇವನ್ ಇಮೇಜಿಸ್ಟ್ ಪಾಯಿಂಟ್ಸ್ ಅಂತ ಕರಿತೀವಿ, ಅವರು ಕೂಡ ಈ ರೀತಿ ಸಿಂಬಲ್ಸ್ನ ಬಳಸ್ತಾರೆ. ಸೊ ಅದೇ ರೀತಿ ಮಹಾದೇವರು ಕೂಡ ತಮ್ಮ ಈ ಕಾದಂಬರಿಯಲ್ಲಿ ಸಿಂಬಲ್ಸ್ಗಳನ್ನು ಬಳಸಿದ್ದಾರೆ. ಕೈಗೆ ಹಾಕೊಂಡಿರುವಂಥ ವಾಚ್ ಆಗಿರ್ಬೋದು ಅಥವಾ ಸೈಕಲ್ ಆಗಿರ್ಬೋದು, ಜೊತೆಯಲ್ಲಿ ಮೇಲ್ಜಾತಿಯಲ್ಲಿರುವಂತಹ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ಗುರುಸುದ್ದಿ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ನಾನೂ ಕೂಡ ಸಮಾನ ಎಂಬುದನ್ನು ತೋರಿಸ್ತಾ ಇದ್ದಾನೆ. ಇವೆಲ್ಲ ನಾ ಕೊಟ್ಕೊಂಡು ಅಂದರೆ ಇದೊಂದು ಸ್ಟೇಟಸ್ನ ಸೂಚನೆ ಮಾಡ್ತಾ ಇದೆ. ಕೈಯಲ್ಲಿ ವಾಚ್ ಇದೆ ಅಂತ ಹೇಳಿದ್ರೆ ಅದು ಅವನ ಶ್ರೇಷ್ಠತೆ ಅಥವಾ ಅವನ ಯೋಗ್ಯತೆ ತೋರಿಸ್ತಾ ಇದೆ. ಅವನು ಆರ್ಥಿಕವಾಗಿ ಅವನು ಕೂಡ ಸಬಲನಾಗಿದ್ದಾನೆ, ಅವನ ಹತ್ರ ಸೈಕಲ್ ಇದೆ, ಹಾಗಾಗಿ ನನ್ನ ಹತ್ರ ದುಡ್ಡಿದೆ, ನಾನು ಯಾಕೆ ಹೋಟ್ಲಲ್ಲಿ ಹೋಗಿ ನಾನು ಅವ್ರ ಜೊತೆ ಟೀ ಕುಡಿಬಾರ್ದು, ಯಾಕೆ ನಾನು ದೋಸೆ ತಿನ್ನಬಾರ್ದು ಎಂಬ ಪ್ರಶ್ನೆ ಬರುತ್ತೆ ಇಲ್ಲಿ. ಓಕೆ, ಸೊ ನಾನು ಕೂಡ ಆರ್ಥಿಕವಾಗಿ ಸಬಲನಾದಾಗ ನನಗೂ ಕೂಡ ಸಾಮಾಜಿಕವಾಗಿ ನನ್ನನ್ನು ಸಮಾನವಾಗಿ ಕಾಣಲಿ ಎಂಬ ಉದ್ದೇಶ ಇಲ್ಲಿ ಬರುತ್ತೆ. ಸೊ ಇದು ಹೊಸ ಸಾಧ್ಯತೆಗಳನ್ನು ತೋರಿಸ್ತಾ ಇದೆ. ಸೊ ಅದನ್ನೇ ದೇವನೂರು ಮಹಾದೇವರು ಇಲ್ಲಿ ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಇಲ್ಲಿ ಗೊತ್ತಿದೆ ನಮಗೆ, ಕಾದಂಬರಿಯಲ್ಲಿ ನೋಡಬಹುದು ಇಲ್ಲಿ. ಸೊ ಅವರ ಜೀವನ ಯಾವ ರೀತಿ ಇದೆ, ಎಷ್ಟು ಕಷ್ಟಕರವಾಗಿದೆ, ಎಷ್ಟು ಸ್ಟ್ರಗಲ್ಸ್ ಎಲ್ಲ ಇದೆ, ಅದ್ರ ಜೊತೆಯಲ್ಲೂ ಕೂಡ ಬದುಕಿನ ಹೊಸ ಸಾಧ್ಯತೆಗಳನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇವೆಲ್ಲ ಪ್ರತಿಮೆಗಳ ಮೂಲಕ ಇಲ್ಲಿ ಬರ್ತಾ ಇದೆ. ಮುಂದೆ, ಪೇಟೆಯ ಸಂಪರ್ಕದ ಪರಿಣಾಮ ಬೆಲ್ಲದ ಕಾಪಿಗಿಂತ ಸಕ್ಕರೆ ಟೀಗೆ ಒಗ್ಗಿ ಹೋಗಿದ್ದಾನೆ. ಸೊ ಇಲ್ಲಿ ಬೆಲ್ಲ ಮತ್ತು ಸಕ್ಕರೆ ಇವೆರಡೂ ಕೂಡ ಸಿಂಬಾಲಿಕ್ ಆಗಿ ನೋಡಬಹುದು. ಬೆಲ್ಲ ಅಂದರೆ ಒಂದು ಬಡವರಿಗಾಗಿ ಅಥವಾ ಸಾಮಾನ್ಯವಾಗಿ ಎಲ್ರಿಗೂ ಆ ಟೈಪ್ ಕಾಲದಲ್ಲಿ ಸಿಗುವಂತಹ ಒಂದು ಅಂಶವಾಗಿತ್ತು. ಆದರೆ ಸಕ್ಕರೆ ಹಾಗಲ್ಲ. ಸಕ್ಕರೆ ಪಟ್ಟಣದಲ್ಲೋ ಅಥವಾ ಎಲ್ಲೋ ಶ್ರೀಮಂತರ ಮನೆಯಲ್ಲೋ ಅಥವಾ ಯಾವುದೋ ಮೇಲ್ಜಾತಿಯವರ ಮನೆಯಲ್ಲೋ ಆರ್ಥಿಕವಾಗಿ ಸ್ಥಿತಿವಾಗಿರುವಂತಹವರಲ್ಲೋ ಅವರಿಗೆ ಮಾತ್ರ ಸಕ್ಕರೆ ಸಿಗ್ತಾ ಇತ್ತು ಹೊರತು ಬೆಲ್ಲ ಸಿಗ್ತಾ ಇರಲಿಲ್ಲ. ಯಾಕಂದರೆ ಅವಾಗ ಬೆಲ್ಲದ ಘಾಣಗಳು ಇರ್ತಾ ಇತ್ತು, ಯಾರ ತೋಟದಲ್ಲಿ ಕೂಡ ಇದ್ದಾಗ ಅಲ್ಲಿ ಬೆಲ್ಲ ತಗೋಬೋದಾಗಿತ್ತು. ಆದರೆ ಸಕ್ಕರೆ ಅನ್ನೋದು ಯಾರಿಗೂ ಸಿಗ್ತಾ ಇರಲಿಲ್ಲ. ಇವಾಗ ನಾವೇ ನಮ್ಮ ಹಿರಿಯವ್ರನ್ನ ಕೇಳಬಹುದು, ಅವಾಗ ಚರ್ಚೆ ಮಾಡಬೇಕಾದ್ರೆ ಮಾತಾಡಬೇಕಾದ್ರೆ ಅಜ್ಜಿ ಕಾಲದೆಲ್ಲ ಹೇಳ್ತಾ ಇದ್ರು. ಸೊ ನಮಗೆ ಅನ್ನ ಅಂತ ನೋಡೋದಾದ್ರೆ ಯಾವಾಗೋ ಒಂದು ದಿವಸ ಅನ್ನ ಮಾಡ್ತಾ ಇದ್ರಂತೆ ಅದೇ ದೊಡ್ಡ ಹಬ್ಬ ಅನ್ನೋ ಥರ. ಸೊ ವರ್ಷದಲ್ಲಿ ಒಂದು 3-4 ಸಲನ ಅನ್ನ ಅನ್ನೋದೇ ಕಾಣ್ತಾ ಇರಲಿಲ್ಲ. ಅಷ್ಟು ಕಂಡಿದ್ರೆ ಅದೇ ಒಂದು ದೊಡ್ಡ ಶ್ರೇಷ್ಠತೆ, ಅದೇ ನಮಗೆ ಪರಮಾನ್ನ ಭೋಜನ ಅನ್ನೋ ಥರ ಅವರು ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ಇಲ್ಲ ನೋಡ್ಬೋದು ನಾವು. ಸೊ ಇಂದಿಗೂ ಕೂಡ ಎಷ್ಟೋ ಕಡೆ ಅದೇ ರೀತಿ ಇದೆ, ಸಮಸ್ಯೆಗಳೆಲ್ಲ ಇದ್ದಾವೆ. ಸೊ ಹಾಗಾಗಿ ಬೆಲ್ಲ ಮತ್ತು ಸಕ್ಕರೆ ನಾವಿಲ್ಲಿ ಪ್ರತಿಮವಾಗಿ ನೋಡಬಹುದು. ಸೊ ಅವರು ಈ ರೀತಿ ಬಳಸಿದ್ದಾರೆ. ಜೊತೆಯಲ್ಲಿ ಅನಂತಮೂರ್ತಿ ಒಂದು ಕಡೆ ಹೇಳ್ತಾರೆ, ಯಾವುದಂತ ಹೇಳಿದ್ರೆ, ಬೆಂಕಿ ಮುಂದೆ ಕುಟುಂಬದ ಎಲ್ಲ ಸದಸ್ಯರು ಕದ್ದು ತಂದ ಕಡಲೆಕಾಯಿಯನ್ನು ತಿನ್ನುವ ಸಂದರ್ಭ. ನಮಗೆ ಗೊತ್ತಿದೆ, ಒಡಲಾಳದಲ್ಲಿ ಕಡಲೆಕಾಯಿ ತಿನ್ನುವ ಪ್ರಸಂಗ ಬರುತ್ತೆ. ಇದು ಒಂದು ಅತಿ ಪ್ರಮುಖವಾದಂಥ ಪ್ರಸಂಗ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡ್ಬಿಟ್ಬಿಟ್ಟು ಗುಡ್ಡೆ ಹಾಕಿ ಸುಟ್ಕೊಂಡು ಅದನ್ನು ತಿಂತಾ ಇರ್ತಾರೆ. ಅದನ್ನ ಇವರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ಯಜ್ಞದ ಕಾರ್ಯದಂತೆ ಕಾಣುತ್ತದೆ ಅಂತ. ಯಜ್ಞ ಮಾಡ್ತಾ ಇರ್ತಾರಲ್ಲ, ಯಜ್ಞ ಮಾಡಬೇಕಾದ್ರೆ ಮಾಡುವಂತಹ ಒಂದು ಸನ್ನಿವೇಶ ಇರುತ್ತಲ್ಲ, ಆ ರೀತಿಯ ಸನ್ನಿವೇಶ ಆ ಸಂದರ್ಭದಲ್ಲಿ ಇತ್ತು ಅಂತ ಅನಂತಮೂರ್ತಿ ಅವರು ಹೇಳ್ತಾರೆ. ಸೊ ಇಂತಹ ಪದಗಳನ್ನು ಬಳಕೆ ಮಾಡೋದು, ಇಂಥ ಹೇಳಿಕೆಗಳಿದಾವಲ್ಲ, ವಿದ್ವಾಂಸರು ಅಥವಾ ವಿಮರ್ಶಕರು ಹೇಳಿರುವಂಥ ಬಳಕೆಯನ್ನು ನಾವು ಉತ್ತರದಲ್ಲಿ ಬಳಸಿದ್ರೆ ನಮಗೆ ಒಳ್ಳೆಯ ಅಂಕ ಸಿಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಕಡಲೆಕಾಯನ್ನು ಹಸಿದ ಒಡಲುಗಳೆಲ್ಲ ಸುತ್ತುವರೆದು ತಿನ್ನುವ ಚಿತ್ರದಿಂದ ಹಸಿವು ಮನೆ ಮಂದಿಯೆಲ್ಲ ಕಿತ್ತು ತಿಂದಿತು ಅಥವಾ ಮನೆ ಮಂದಿಯೆಲ್ಲ ಸೇರಿ ಹಸಿವನ್ನು ಕಿತ್ತು ತಿಂದರು ಎಂಬುದೊಂದು ಅರ್ಥ. ಎರಡು ರೀತಿ ನೋಡ್ಬೋದು ಇಲ್ಲಿ. ಕಡಲೆಕಾಯಿ ಹಸಿದ ಜನರ ಇರುವಂತಹ ಆ ಹಟ್ಟಿಯ ಸಾಕವ್ವನ ಹಟ್ಟಿಯಲ್ಲಿರುವಂತಹ ಎಲ್ಲರೂ ಇದ್ದಾರಲ್ಲ, ಅವರು ಹಸಿವನ್ನು ನೀಗಿಸುಗೋಸ್ಕರ ಕಡಲೆಕಾಯಿ ತಿಂತಾ ಇದ್ರು ಅಥವಾ ಆ ಕಡಲೆಕಾಯಿನ ಇವ್ರನ್ನೇ ತಿಂತಾ ಇರುತ್ತೋ ಎಂಬ ಅರ್ಥ ಸಹ ಕೊಡುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಮುಂದೆ ಪುಟ್ಗೋರಿ ತನ್ನ ನವಿಲಿನ ಚಿತ್ರವನ್ನು ಪಾದದಿಂದಲೇ ಆರಂಭಿಸುತ್ತಾಳೆ. ಇದು ಒಂದು ಮುಖ್ಯವಾದಂತಹ ಘಟ್ಟ. ಸೊ ಪ್ರತಿಮೆ ಅಂತ ಕೇಳಿದಾಗ ಅಥವಾ ಒಡಲಾಳದ ಯಾವುದೇ ಪ್ರಶ್ನೆ ಬಂದಾಗ ನಮಗೆ ಪುಟ್ಗೋರಿ ಬಿಡಿಸುವ ನವಿಲಿನ ಚಿತ್ರ ಅದನ್ನು ಉಲ್ಲೇಖ ಮಾಡಲೇಬೇಕು ನಾವು. ಇದು ಅತಿ ಮುಖ್ಯವಾದಂಥ, ಇದ್ರ ಬಗ್ಗೆ ಸುಮಾರು ಚರ್ಚೆಗಳಾಗಿದ್ದಾವೆ, ಸುಮಾರು ವಿಮರ್ಶೆಗಳು ಬಂದಿದ್ದಾರೆ, ಇಂದಿಗೂ ಕೂಡ ಹಲವಾರು ಲೇಖನಗಳು ಬರ್ತಾನೆ ಇರುತ್ತೆ. ಯಾರ ಜಪ್ತಿಗ ಸಿಗದ ನವಿಲುಗಳು ಎಂಬ ಒಂದು ಪುಸ್ತಕನೇ ಕೂಡ ಬಂದಿದೆ ಇದರ ಮೇಲೆ. ಸೊ ಇದನ್ನು ಏನು ಹೇಳುತ್ತೆ ಅಂತ ಹೇಳಿದ್ರೆ, ವ್ಯವಸ್ಥೆಯ ತಿಳುವಳಿಕೆಯನ್ನು ಒಡೆದು ಹಾಕಿ ಪಾದಕ್ಕೆ ಮೊದಲ ಸ್ಥಾನ ಕಲ್ಪಿಸುವ ಆಲೋಚನೆ ಇಲ್ಲಿ ಪ್ರಧಾನವಾಗಿರುವಂತಿದೆ. ಸೊ ನವಿಲು ಬಿಡಿಸ್ಬೇಕಾದ್ರೆ ಎಲ್ಲರೂ ಏನು ಮಾಡ್ತಾರೆ, ತಲೆಯಿಂದನೋ ಮುಖದಿಂದನೋ ಬಿಡಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಇಲ್ಲಿ ಮಹಾದೇವರು ಯಾವ ರೀತಿ ಕಟ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪುಟ್ಗೋರಿ ತನ್ನ ನವಿಲಿನ ಚಿತ್ರವನ್ನು ಪಾದದಿಂದ ಆರಂಭಿಸುವುದು. ಸೊ ಇಡೀ ಶರೀರವನ್ನು ಹೊತ್ತು ತಿರುಗುವ ಪಾದಗಳಿಗೆ ಮೊದಲ ಸ್ಥಾನ ನೀಡಬೇಕೆಂಬ ಇಲ್ಲಿನ ಆಶಯ ಸಾಮಾಜಿಕ ಏಣಿ ಶ್ರೇಣಿ ತತ್ವವನ್ನು ತಿರುಗ ಮುರುಗಾಗಿಸುವ ಕಲ್ಪನೆ ಇದೆ. ನಮಗೆ ಒಂದು ಕನ್ಸ್ಟ್ರಕ್ಷನ್ ಇದೆ, ಅಂದರೆ ಕನ್ಸ್ಟ್ರಕ್ಟಿವ್ ಐಡಿಯಾಸ್ಗಳಿದ್ದಾವೆ, ಐಡಿಯಾಲಜೀಸ್ ಅಂತ ಏನು ಕರಿತೀವೋ ಅವು ಇದ್ದಾವೆ. ಏನಂತ ಹೇಳಿದ್ರೆ ಹೀಗೆ ಇರಬೇಕು ಅಂದರೆ ಫಾರ್ಮಲ್ ಆಗೇ ಇರಬೇಕು, ಇದೇ ರೀತಿ ಹೋದರೆ ಇದೇ ದಾರಿ ಸಿಗುತ್ತೆ, ಇಲ್ಲ ಹೋದರೆ ಇಲ್ಲ ಎಂಬುದಿದೆ. ಅದನ್ನು ಇಲ್ಲಿ ಒಡೆದು ಹಾಕಿದ್ದಾರೆ. ಈ ರೀತಿ ಎಲ್ಲ ನಾವು ಹೇಗೆ ಬೇಕಾದ್ರೂ ಹೋಗ್ಬೋದು, ನಮ್ಮ ಗುರಿಗಳನ್ನು ಸಾಧಿಸುವುದು ಕೂಡ ಅದೇ ರೀತಿ ನಾವು ಯಾವಾಗಲೂ ಫಾರ್ಮಲ್ ವೇಯಲ್ಲಿ ಹೋಗ್ಬೇಕಂತ ಏನಿಲ್ಲ. ಅದಕ್ಕೋಸ್ಕರ ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ಕೂಡ ನಾವು ಕೆಲವೊಂದು ಸಲ ನಾವು ಒಡೆದು ಹಾಕಬೇಕಾಗುತ್ತದೆ. ಸೊ ಅಂಥ ಕೆಲಸವನ್ನೇ ದೇವನೂರು ಮಹಾದೇವರು ತಮ್ಮ ಒಡಲಾಳದ ಕಾದಂಬರಿಯಲ್ಲಿ ಮಾಡಿದ್ದಾರೆ. ಅದರಲ್ಲಿ ಪುಟ್ಗೋರಿಯ ಬಿಡಿಸುವ ನವಿಲಿನ ಮೂಲಕ ಅವರು ಇಡೀ ಸಾಮಾಜಿಕ ಏಣಿ ಶ್ರೇಣಿಯನ್ನೇ ಅಲ್ಲಳಿಸಿದ್ದಾರೆ, ಮೇಲೆ ಕೆಳಗೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಪ್ರಧಾನ ಸಂಸ್ಕೃತಿ ಶ್ರಮ ಸಂಸ್ಕೃತಿ ಅನ್ನೋದು ತಳ ಸಮುದಾಯಗಳ ಬಂದಿರುವಂಥದ್ದನ್ನು ಇಲ್ಲಿ ಅವರು ತೋರಿಸ್ತಾ ಇದ್ದಾರೆ.
ಮುಂದೆ, ಕಡಲೆಕಾಯಿ ಕಳ್ಳರನ್ನು ಹಿಡಿಯಲು ಪೊಲೀಸರು ಸಾಕವ್ವನ ಹಟ್ಟಿಗೆ ನುಗ್ಗಿ ಹಲ್ಲೆ ಮಾಡ್ತಾರಷ್ಟೆ. ಅವಾಗ ಹಲ್ಲೆ ಮಾಡ್ತಾರಲ್ಲ ಸಾಕವ್ವನ್ನ ಪೊಲೀಸರು, ನಮಗೆ ಕಥೆ ಗೊತ್ತಿದೆ, ಅಲ್ಲಿ ಕಥೆ ಅಂಶ ಹೇಳ್ತಾ ಇರಲಿಲ್ಲ. ಇಲ್ಲಿ ಬರುವಂತಹ ಪ್ರತಿಮಾ ವಿನ್ಯಾಸಗಳಿಂದ ಯಾವ ರೀತಿ ಮಹಾದೇವರು ತಮ್ಮ ಒಡಲಾಳದ ಕಥೆಯಲ್ಲಿ ದಲಿತರ ಜೀವನವನ್ನು ತೋರಿಸ್ತಾ ಇದ್ದಾರೆ ಎಂಬುದಷ್ಟೇ ಹೇಳ್ತಾ ಇದ್ವಿ. ಯಾಕಂದ್ರೆ ಇದು 10 ಅಂಕಗಳಿದೆ. 10 ಅಂಕ ಅಂತ ಹೇಳಿದ್ರೆ 150 ಪದಗಳಲ್ಲೇ ಬರೆಯಬೇಕು. ಸೊ ನಮಗೆ ಪದಗಳ ಮಿತಿ ಕೂಡ ಇದೆ ಇಲ್ಲಿ. ಸೊ ಯಾರ ಜಪ್ತಿಗೂ ಸಿಗದ ಗೋಡೆ ಮೇಲಿನ ನವಿಲುಗಳು ಕುಣಿಯುತ್ತಿದ್ದವು. ಸೊ ನಮಗೆ ಕಟ್ಟುಪಾಡುಗಳಿದ್ದಾವೆ, ಸಾಮಾಜಿಕ ವ್ಯವಸ್ಥೆ ಇದೆ, ಅದನ್ನೆಲ್ಲವನ್ನು ಲೆಕ್ಕಿಸದೆ ತನ್ನದೇ ಆದಂತಹ ಒಂದು ಸೃಜನಶೀಲತೆಯಲ್ಲಿ ಅವು ಕುಣಿತಾ ಇದ್ದವು. ಅಂದರೆ ಅದೊಂದು ಸ್ವಾತಂತ್ರ್ಯ ಅನ್ನೋ ಹತ್ರ ಹೇಳ್ಬೋದು. ಸೊ ದಲಿತರಿಗೆ ಅಥವಾ ತಳ ಸಮುದಾಯಗಳಿಗೆ ಎಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕರೂ ಸಹ ಇವರಿಗೆ ಎಂದಿಗೂ ಸಿಗಲಿಲ್ಲ ಎಂಬುದು ಇದೆಯಲ್ಲ. ಸೊ ಹಾಗಾಗಿ ಆ ಹೊಸ ಸಾಧ್ಯತೆಯನ್ನು ಅವರಿಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನೌರಾಗಿ ದಾಖಲಿಸಿ ಲೇಖಕರು ದಲಿತರ ಚೈತನ್ಯದ ಅಧಮತೆಯನ್ನು ಉನ್ನತೀಕರಿಸುತ್ತಾರೆ. ಸೊ ಅವ್ರಿಗೂ ಕೂಡ ಒಂದು ಉತ್ತಮವಾದ ಜೀವನ ಇದೆ, ಅಂದರೆ ಕಟ್ಟಿಕೊಳ್ಳಬೇಕೆಂಬ ಹಂಬಲ ಸಹ ಇದೆ. ಅದು ಕೂಡ ಸಾಕವ್ವನ ಕನಸು ಕೂಡ ಆಗಿತ್ತು ಇದರಲ್ಲಿ. ಸೊ ಇಲ್ಲಿ ಸಾಕವ್ವನ್ನವಳು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅದು ಒಂದು ಸಮುದಾಯದ ಪ್ರತಿನಿಧಿ ಅಂತ ಹೇಳ್ಬೋದು. ಕಂಪ್ಲೀಟ್ ಒಂದು ಸಮುದಾಯವನ್ನು ಪ್ರತಿನಿಧಿಯಾಗಿ ಸಾಕವ್ವ ಇದ್ದಾಳೆ ಇಲ್ಲಿ. ಹಾಗಾಗಿ ಸಾಕವ್ವನ ಮೂಲಕ ಮಹಾದೇವರು ದಲಿತರ ಜೀವನದ ಬಗ್ಗೆ ಹೇಳ್ಕೊಂಡು ಅವರ ಹೊಸ ಸಾಧ್ಯತೆಗಳನ್ನು, ಸೃಜನಶೀಲತೆ ಬಗ್ಗೆ, ಸೊ ಅವರಲ್ಲಿ ಆಗಿರುವಂಥ ಕ್ರಾಂತಿಕಾರಿ ಬದಲಾವಣೆಗಳ ಬಗ್ಗೆ ಅವು ಎರಡೂ ಸಹ ಹೇಳ್ತಾ ಇದ್ದಾರೆ. ಕೇವಲ ಒಂದು ಮಾತ್ರ ಅಲ್ಲ. ಅವರನ್ನು ಕೇವಲ ಚಿತ್ರಣ ಮೂಲಕ, ಅಂದರೆ ಅವರ ಕಷ್ಟ ನೋವುಗಳನ್ನು ಅಷ್ಟೇ ಚಿತ್ರಣ ಮಾಡ್ತಾ ಇಲ್ಲ ಇಲ್ಲಿ. ಅವರು ಆಗಿರುವಂಥ ಬದಲಾವಣೆಗಳು, ಹೊಸ ಸಾಧ್ಯತೆಗಳು, ಅವರ ಕಾಣುವಂಥ ಕನಸುಗಳ ಬಗ್ಗೆ ಸಹ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಕಷ್ಟ ಕಾರ್ಪಣ್ಯಗಳ ಮಧ್ಯವೂ ಮಿನುಗುವ ಜೀವಶಕ್ತಿಯನ್ನು ಹೊಳೆಯಿಸುವ ಹಾಗೆ ಒಡಲಾಳದ ನವಿಲಿನ ಚಿತ್ರ ಇಡೀ ಹಟ್ಟಿಯ ಇರುವಿಕೆಗೆ ಒಂದು ವಿಶಿಷ್ಟವಾದ ಶೋಭೆಯನ್ನು ತಂದು ಬಿಡುತ್ತದೆ. ಸೊ ನಾವು ಉಪಸಂಹಾರದಲ್ಲಿ ಅಥವಾ ಕನ್ಕ್ಲೂಷನಲ್ಲಿ ಈ ರೀತಿ ಬರೆದ್ರೆ ನಮಗೆ ಸಾಕಾಗುತ್ತೆ. ಯಾಕಂತ ಹೇಳಿದ್ರೆ ಒಡಲಾಳದ ಮುಖ್ಯವಾದಂಥ ಉದ್ದೇಶ ಈ ನವಿಲುಗಳು ಹೇಳ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಅವು ಎಲ್ಲ ಕಷ್ಟ ಕಾರ್ಪಣ್ಯಗಳಿದೆ, ಅದರ ಮಧ್ಯವೂ ಕೂಡ ಜೀವಂತವಾಗಿರೋ ಒಂದು ಶಕ್ತಿ ಇದೆ. ಅದನ್ನು ಬೆಳಕುವಂಥ ಶಕ್ತಿ ಇದಕ್ಕಿದೆ ಎಂಬುದನ್ನು ಮಹಾದೇವರು ತಮ್ಮ ಈ ಒಡಲಾಳದ ಕೃತಿಯಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನಮಗೆ ಪ್ರತಿಮಾ ವಿನ್ಯಾಸಗಳ ಬಗ್ಗೆ ಕೇಳಿದಾಗ ಈ ರೀತಿಯ ಪ್ರತಿಮೆಗಳು ಬರಬೇಕು. ವಾಚ್ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಬೆಲ್ಲ, ಸಕ್ಕರೆ ಇದೆ, ಕಡಲೆಕಾಯಿಯ ಪ್ರಸಂಗ ಇದೆ. ಅದನಂತರ ಪುಟ್ಗೋರಿ ಬಿಡಿಸೋ ನವಿಲಿನ ಚಿತ್ರನ ಇದು ಒಂದು ಕೂಡ ನಾವು ಪ್ರತಿಮೆಯಾಗಿ ನೋಡ್ಬೋದು, ಯಜ್ಞನ ನೋಡ್ಬೋದು. ಆಮೇಲೆ ಹಸಿವು ಅನ್ನೋದೇ ಒಂದು ಬಹುದೊಡ್ಡ ಪ್ರತಿಮೆಯಾಗಿ ಕಾಣಿಸುತ್ತೆ ಇಲ್ಲಿ. ಸೊ ಪೊಲೀಸರು ಹಟ್ಟಿ ನುಗ್ಗುವಂಥದ್ದಾಗಿರ್ಬೋದು. ಸೊ ಎಲ್ಲವನ್ನು ನಾವು ಪ್ರತಿಮಾ ವಿನ್ಯಾಸಗಳಿಂದ ಅಂತ ಹೇಳಿದಾಗ ಈ ರೀತಿ ಅಂಶಗಳು ನಮ್ಮ ಉತ್ತರದಲ್ಲಿ ಬರಬೇಕು. ಈ ರೀತಿ ಬಂದಾಗ ನಮಗೆ ಅಟ್ಲೀಸ್ಟ್ ನಮಗೆ ಒಳ್ಳೆಯ ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ ಎಂಬ ಅನ್ಕೋಬೋದು ನಾವು. ಸೊ ಧನ್ಯವಾದಗಳು. ನಮ್ಮಲ್ಲಿ ಸರಣಿ ಪರೀಕ್ಷೆ ಕೂಡ ಪ್ರಾರಂಭ.